ಈಗ ಭೀಮನ್ ಬಗ್ಗೆ ಹೇಳ್ಬೇಕು ಅಂತ ಅಂದರೆ, ನಮ್ಮ ಮೈಸೂರು ದಸರಾ ಬಗ್ಗೆ, ದಸರಾದಲ್ಲಿ ಅದು ಕೂಡ ಇರುತ್ತೆ. ಭೀಮ ಅಂದರೆ ತಿಂಡಿ ಪೋತ ಅಂತಲೇ ಕರೀತಾರೆ. ತುಂಬ ಕ್ರೇಜು ಜನಗಳಿಗೆಲ್ಲ ಭೀಮ ಅಂದರೆ ತುಂಬ ಇಷ್ಟ ಇರುತ್ತೆ. ಈಗ ನನಗೆ ಆಗಿರ್ಬೋದು, ನನಗೂ ಭೀಮ ಅಂದರೆ ಫೇವ್ರೇಟು. ಅರ್ಜುನನ್ನ ಇಷ್ಟಪಡ್ತೀವಿ, ಅಭಿಮನ್ಯುನ ಇಷ್ಟಪಡ್ತೀವಿ. ಅದೇ ಥರ ತುಂಬ ಇಷ್ಟಪಟ್ಟು ಜನಗಳೆಲ್ಲ ಭೀಮ ಭೀಮ ಅಂತಾರೆ. ಜನಗಳು ಭೀಮ ಅಂತ ಕರೆದಾಗ್ಲೂ ಸಹ ಭೀಮನೂ ಅಷ್ಟೇ ಚೆನ್ನಾಗಿ ರೆಸ್ಪಾನ್ಸ್ ಮಾಡುತ್ತೆ. ಇವಾಗ ಬಂದಾಗ್ಲೂ ಅಷ್ಟೇ, ನಾವು ಆನೆಗಳು ಅಂದ್ರೆ ತುಂಬಾ ಭಯ ಪಡ್ತೀವಿ, ಓಡೋಗೋದೆಲ್ಲ ಮಾಡ್ತೀವಿ. ಈಗ ಕಾಡಾನೆಗಳಿಗೆ ಎದುರುತ್ತಿದೀವಿ, ಆದ್ರೆ ನಾವು ಭೀಮನ್ಗೆ ಎದುರಲ್ಲ. ಯಾಕಂದ್ರೆ ಭೀಮ ನಮ್ಮ ಮನೆ ಮಗುನ್ ತರ. ನಾವೆಲ್ಲ ತುಂಬಾ ಇಷ್ಟಪಟ್ಟು ಭೀಮನ್ನ ನಮ್ಮ ಮೈಸೂರು ದಸರಾದಲ್ಲಾಗಿರ್ಬೋದು, ಇಡೀ ಕರ್ನಾಟಕನೇ ಖುಷಿ ಪಡೋ ಅಂತ ವಿಷಯ ಆಗುತ್ತೆ ಭೀಮನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ. ಇವತ್ತು ಭೀಮನ್ ಹತ್ರದಿಂದ ನೋಡಿದ್ ಇನ್ನೂ ತುಂಬಾ ಖುಷಿ ಆಯ್ತು. ಅದೇ ಭೀಮ ನಮ್ಮ ಊರನ್ನ ರಕ್ಷಣೆ ಮಾಡಿ ಆ ಕಾಡ್ಗ ಆನೆಗಳನ್ನ ಸುರಕ್ಷಿತವಾಗಿ ಕಾಡಿಗೆ ಕಳಿಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.
ಸಾಹೇಬ್ರು ಬರ್ಬೇಕು, ತೀರ್ಮಾನ ಮಾಡಲ್ಲ.
ಮಾತ್ರ ಜೊತೆಲೇ ಇರ್ಬೇಕು.
ಜನಗಳನ್ನ ಇಲ್ಲಿ ಯಾರು ನಿಲ್ಸಾದಿತ್ತಾಗ.
ಅದು ಬೇರೆ ನಂಬರ್ ಚೇಂಜ್ ಮಾಡಿದೆ.